अरे बिल्कुल, नीतीश कुमार जी से बेहतर कौन हो सकता है प्रधानमंत्री। और नीतीश कुमार जी ने जिस तरह बिहार को आगे बढ़ाया और देश के लिए जितना वो सोचते हैं, जब वो कृषि मंत्री थे, जो कृषि रोड मैप उन्होंने बनाया उस वक्त, आज भी उसी रोड मैप पे देश चल रहा है। जो रेलवे के लिए उन्होंने काम किया, आज भी देखिए लोग याद करते हैं नीतीश कुमार जी को। तो नीतीश कुमार एक सीजन और बहुत बेहतर पॉलिटिशियन है, जो समाज को समझते हैं, देश को समझते हैं और अपने डेमोक्रेटिक इंस्टीट्यूशन जितने हैं उनकी इज्जत करना और डेमोक्रेटिक तरीके से आगे बढ़ना, लोगों को जोड़ के चलना, फैसले में सबको साझा करना, तो नीतीश कुमार जी से बेहतर कौन हो सकता है। लेकिन बहरहाल हम लोग एनडीए अलायंस में हैं अभी और ये सब इस वक्त कहने की बात नहीं है। लेकिन नीतीश कुमार पहले भी थे, लोग चाहते थे कि वो प्रधानमंत्री बने, आज भी लोग चाहते हैं और मुझे लगता है कि इस रिजल्ट के बाद उनसे उम्मीदें लोगों को ज्यादा बढ़ी।
ಪ್ರಧಾನಿ ನರೇಂದ್ರ ಮೋದಿಯವರ ತ್ರೀ ಪಾಯಿಂಟ್ ಓ ಸರ್ಕಾರ ಇನ್ನೂ ರಚನೆ ಆಗಿಲ್ಲ. ನರೇಂದ್ರ ಮೋದಿಯವರು ಯಾವತ್ತು ಪ್ರಮಾಣ ವಚನ ತಗೋತಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ನಿನ್ನೆ ಒಂದು ಡೇಟ್ ಇತ್ತು, ಇವತ್ತು ಮತ್ತೊಂದು ತಾರೀಕನ್ನು ತೋರಿಸ್ತಾ ಇದ್ದಾರೆ. ಇಂತಹ ಟೈಮ್ನಲ್ಲಿ ನರೇಂದ್ರ ಮೋದಿಯವರ ಮಿತ್ರಕೂಟದ ಪಕ್ಷವಾಗಿರುವಂತಹ ಜೆ ಡಿ ಯು ಪ್ರತಿದಿನ ಭರ್ಜರಿ ಶಾಕ್ ಕೊಡ್ತಾ ಇದೆ ನರೇಂದ್ರ ಮೋದಿಯವರಿಗೆ. ನಿನ್ನೆ ಅಷ್ಟೇ ಜೆ ಡಿ ಯು ನಾಯಕ ನಿತೀಶ್ ಕುಮಾರ್ ಅವರು ಬಿಹಾರದಿಂದ ದೆಹಲಿಗೆ ಬರ್ತಾರೆ. ವಿಮಾನದಲ್ಲಿ ಲಾಲೂ ಪ್ರಸಾದ್ ಯಾದವ್ ಮಗನ ಜೊತೆ ಚರ್ಚೆ ಮಾಡಿಕೊಂಡು ನಗಾಡಿಕೊಂಡು ಖುಷಿಯಿಂದ ದೆಹಲಿಗೆ ಬರ್ತಾರೆ. ಅದಾದ ನಂತರ ಇವತ್ತು ಅವರ ಪಕ್ಷದ ಎಮ್ ಎಲ್ ಸಿ ಅಂದರೆ ಜೆ ಡಿ ಯು ಪಕ್ಷದ ಎಮ್ ಎಲ್ ಸಿ ಹೇಳಿರುವಂತಹ ಒಂದು ಮಾತು ನರೇಂದ್ರ ಮೋದಿ ಆ್ಯಂಡ್ ಟೀಮ್ಗೆ ಬಿಗ್ ಶಾಕ್ ಅಂತಲೇ ಹೇಳಬಹುದು. ಜೆ ಡಿ ಯು ಪಕ್ಷದ M L C Khalid Anwar ಅವರು ಏನು ಹೇಳ್ತಾರೆ, ದೇಶಕ್ಕೆ ನಿತೀಶ್ ಕುಮಾರ್ಗಿಂತ ಒಳ್ಳೆಯ ಪ್ರಧಾನಿ ಸಿಗೋಲ್ಲ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡುವಂತಹ ವ್ಯಕ್ತಿ ನಮ್ಮ ನಿತೀಶ್ ಕುಮಾರ್, ದೇಶದ ಜನರ ನಾಡಿಮಿಡಿತನೂ ಗೊತ್ತು ಅವರಿಗೆ, ಜನರ ಕಷ್ಟಕ್ಕೆ ಸ್ಪಂದಿಸುವಂತಹ ವ್ಯಕ್ತಿ ನಿತೀಶ್ ಕುಮಾರ್, ಅಂಥವರು ಪ್ರಧಾನಿ ಆಗೋದಕ್ಕೆ ಎಲ್ಲ ರೀತಿಯಲ್ಲೂ ಅರ್ಹತೆ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಪರೋಕ್ಷವಾಗಿ ನನ್ನನ್ನೇ ಪ್ರಧಾನಿ ಮಾಡಿ ಅನ್ನೋ ಒಂದು ಆಗ್ರಹವನ್ನು ನಿತೀಶ್ ಕುಮಾರ್ ಅವರ ಪಕ್ಷದ ಎಮ್ ಎಲ್ ಸಿ ಮೂಲಕ ಹೇಳಿಸ್ತಾ ಇದ್ದಾರಾ ಅನ್ನೋ ಚರ್ಚೆ ಶುರುವಾಗಿರೋದು. ಒಂದು ಕಡೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಲಿಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳ್ಬಿಟ್ಟು ಮೀಟಿಂಗ್ನಲ್ಲಿ ಹೇಳ್ತಾರೆ, ಬೆಂಬಲ ಪತ್ರವನ್ನು ಕೊಡ್ತಾರೆ. ಅದರ ಜೊತೆಗೆ ತೇಜಸ್ವಿ ಯಾದವ್ ಜೊತೆ ಹರಟೆ ಹೊಡ್ಕೊಂಡು ಪ್ಲೇನಲ್ಲಿ ದೆಹಲಿಗೆ ಬರ್ತಾರೆ. ಇವತ್ತು ಅವರ ಪಕ್ಷದ ಎಮ್ ಎಲ್ ಸಿನೇ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡುವಂತಹ ವ್ಯಕ್ತಿ ನಮ್ಮ ನಿತೀಶ್ ಕುಮಾರ್, ಅಂಥವರು ಪ್ರಧಾನಿ ಆಗಲಿಕ್ಕೆ ಎಲ್ಲ ರೀತಿಯಲ್ಲೂ ಅರ್ಹತೆ ಇದೆ, ಅವರು ಪ್ರಧಾನಿ ಆದರೆ ತಪ್ಪೇನು ಅಂತ ಮಾತನಾಡ್ತಾ ಇದ್ದಾರೆ. ಅಂದರೆ ಅರ್ಥ ನಿತೀಶ್ ಕುಮಾರ್ ಅವರು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡ್ತಾ ಇದ್ದಾರೆ, ಬಿ ಜೆ ಪಿಯವರು ಮತ್ತು ನರೇಂದ್ರ ಮೋದಿಯವರು ಸಂವಿಧಾನಕ್ಕೆ ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡ್ತಾ ಇಲ್ವಾ ಅನ್ನೋ ಪ್ರಶ್ನೆ ಶುರುವಾಗಿರೋದು. ಯಾಕಂದರೆ ಎನ್ ಡಿ ಎ ಮಿತ್ರಕೂಟದ ಪಕ್ಷ ಪ್ರಮುಖ ನಾಯಕನ ಪಕ್ಷದ ಎಮ್ ಎಲ್ ಸಿನೇ ಈ ಮಾತನ್ನಾಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ನರೇಂದ್ರ ಮೋದಿಯವರಿಗೆ ಎಲ್ಲ ಹಾದಿ ಸುಗಮವಾಗಿದೆಯಾ, ಅವರ ತ್ರೀ ಪಾಯಿಂಟ್ ಓ ಸರ್ಕಾರ ಸುಗಮವಾಗಿ ನಡೆಯುತ್ತಾ ಅನ್ನೋ ಪ್ರಶ್ನೆ ಶುರುವಾಗಿರೋದು. ಜೊತೆಗೆ ಆ ಸರ್ಕಾರ ರಚನೆ ಆದರೂ ಅದು ಆರು ತಿಂಗಳ ಮೇಲೆ ಉಳಿಯಲ್ಲ ಅನ್ನೋ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಏನೋ ಈಗ ಎನ್ ಡಿ ಎ ಜೊತೆಗೆ ನಾನು ಗುರುತಿಸ್ಕೊಂಡ್ಬಿಟ್ಟಿದ್ದೀನಲ್ಲ, ಈ ಕ್ಷಣದಲ್ಲಿ ನಾನೇನಾದರೂ ಇಂಡಿಯಾ ಮೈತ್ರಿಕೂಟಕ್ಕೆ ಹೋದರೆ ಸಾರ್ವಜನಿಕ ವಲಯದಲ್ಲಿ ಟೀಕೆ ವ್ಯಕ್ತವಾಗುತ್ತೆ. ಹೀಗಾಗಿ ನರೇಂದ್ರ ಮೋದಿಯವ್ರು ಬೇಕಾದ್ರೆ ಪ್ರಮಾಣ ವಚನ ತೆಗೆದುಕೊಬಿಡಲಿ, ಆಮೇಲಿಂದ ನಮ್ದು ಏನು ಬೇಕೋ ಆಪ್ರೇಷನ್ ಮಾಡೋಣ ಅನ್ನೋ ತೀರ್ಮಾನಕ್ಕೆ ಏನಾದರೂ ನಿತೀಶ್ ಕುಮಾರ್ ಬಂದ್ಬಿಟ್ಟಿದ್ದಾರಾ? ನಿತೀಶ್ ಕುಮಾರ್ ಮನಸ್ಸಲ್ಲಿರೋದನ್ನು ಅವರ ಪಕ್ಷದ ಎಮ್ ಎಲ್ ಸಿ ಈ ರೀತಿ ಹೇಳ್ತಾ ಇದ್ದಾರಾ? ಪ್ರಧಾನಿ ಪಟ್ಟಕ್ಕೆ ನಿತೀಶ್ ಕುಮಾರ್ಗಿಂತ ಒಳ್ಳೆ ವ್ಯಕ್ತಿ ಎಲ್ಲಿ ಸಿಗ್ತಾರೆ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅದರ ಅರ್ಥ ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದು ಬೇಡ, ನಿತೀಶ್ ಅವ್ರನ್ನೇ ಮಾಡಿ ಅನ್ನೋ ಆಗ್ರಹವನ್ನು ಪರೋಕ್ಷವಾಗಿ ಜೆ ಡಿ ಯು ನಾಯಕರು ಎನ್ ಡಿ ಎ ನಾಯಕರ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಜೊತೆಗೆ ಜೊತೆಗೆ ನರೇಂದ್ರ ಮೋದಿಯವರು ಶುಕ್ರವಾರ ಪ್ರಮಾಣ ವಚನ ತಗೋತಾರೆ ಪ್ರಧಾನಿಯಾಗಿ ಅನ್ನೋ ಒಂದು ಮಾತು ಕೇಳಿ ಬಂತು. ಅದಾದ ತಕ್ಷಣ ಅದು ಶನಿವಾರಕ್ಕೆ ಮುಂದೂಡ್ತು ಅನ್ನೋ ಮಾತು ಬಂತು. ಈಗ ಭಾನುವಾರಕ್ಕೆ ಅವರ ಪ್ರಮಾಣ ವಚನ ಕಾರ್ಯಕ್ರಮ ಹೋಗಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇದರ ನಡುವೆ ಶಿವಸೇನೆಯ ನಾಯಕ ಸಂಜಯ್ ರಾವತ್ ಕೂಡ ಸ್ಫೋಟಕ ಹೇಳಿಕೆಯನ್ನು ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಮೋದಿ ಸರ್ಕಾರ ರಚನೆ ಆಗಲ್ಲ, ಮೋದಿ ಸರ್ಕಾರ ರಚನೆ ಆದರೂ ಹೆಚ್ಚು ದಿನ ಉಳಿಯಲ್ಲ ಅಂತೇಳಿ ಶಿವಸೇನೆ ನಾಯಕ ಸಂಜಯ್ ರಾವತ್ ಕೂಡ ಸ್ಫೋಟಕ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಒಂದು ಕಡೆ J D U M L C Nitish ಕುಮಾರ್ಗಿಂತ ಸೂಕ್ತ ಅಭ್ಯರ್ಥಿ ಯಾರೂ ಇಲ್ಲ ಪ್ರಧಾನಿ ಪಟ್ಟಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಶಿವಸೇನೆ ನಾಯಕ ಸಂಜಯ್ ರಾವತ್ ಅವರು ನರೇಂದ್ರ ಮೋದಿಯವರು ಸರ್ಕಾರ ರಚನೆ ಮಾಡೋದೇ ಇಲ್ಲ ಅಂತ ಹೇಳ್ತಾರೆ. ಸರ್ಕಾರ ರಚನೆ ಮಾಡಿದ್ರು ಕೂಡ ಹೆಚ್ಚು ದಿನ ಉಳಿಯಲ್ಲ ಅನ್ನೋ ಮೂಲಕ ನರೇಂದ್ರ ಮೋದಿ ಅವರ ಮೇಲೆ ಸವಾರಿ ಮಾಡಲಿಕ್ಕೆ ಜೆ ಡಿ ಯು, ಶಿವಸೇನೆ ಮತ್ತು ಟಿ ಡಿ ಪಿ ಸಜ್ಜಾಗಿದೆಯಾ ಅನ್ನೋ ಚರ್ಚೆ ಶುರುವಾಗಿರೋದು. ಒಂದಂತೂ ಸ್ಪಷ್ಟ, ಕಳೆದ ಹತ್ತು ವರ್ಷಗಳಿಂದ ಆನೆ ನಡೆದದ್ದೇ ದಾರಿ ಎಂಬಂತೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರು ಹೇಳಿದ್ದೇ ಶಾಸನ, ಅವ್ರು ಏನು ಹೇಳ್ತಾರೋ ಅದೇ ಅಂತಿಮ ಅನ್ನೋ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ಕೊಂಬಂದರು. ಆದರೆ ತ್ರೀ ಪಾಯಿಂಟ್ ಓ ಸರ್ಕಾರ ಶುರುವಾಗೋದಕ್ಕೂ ಮುಂಚೆನೇ ಭಿನ್ನ ಧ್ವನಿ ಜೋರಾಗ್ತಾ ಇದೆ. ಆ ಸರ್ಕಾರ ರಚನೆ ಆದರೂ ಹೆಚ್ಚು ದಿನ ಉಳಿಯಲ್ಲ ಅಂತ ರಾಜಕೀಯದ ಬಗ್ಗೆ ಸಾಮಾನ್ಯ ಜ್ಞಾನ ಇರುವವರು ಕೂಡ ಊಹೆ ಮಾಡ್ತಾ ಇದ್ದಾರೆ.
अरे बिल्कुल, नीतीश कुमार जी से बेहतर कौन हो सकता है प्रधानमंत्री। और नीतीश कुमार जी ने जिस तरह बिहार को आगे बढ़ाया और देश के लिए जितना वो सोचते हैं, जब वो कृषि मंत्री थे, जो कृषि रोड मैप उन्होंने बनाया उस वक्त, आज भी उसी रोड मैप पे देश चल रहा है। जो रेलवे के लिए उन्होंने काम किया, आज भी देखिए लोग याद करते हैं नीतीश कुमार जी को। तो नीतीश कुमार एक सीजन और बहुत बेहतर पॉलिटिशियन है, जो समाज को समझते हैं, देश को समझते हैं और अपने डेमोक्रेटिक इंस्टीट्यूशन जितने हैं उनकी इज्जत करना और डेमोक्रेटिक तरीके से आगे बढ़ना, लोगों को जोड़ के चलना, फैसले में सबको साझा करना, तो नीतीश कुमार जी से बेहतर कौन हो सकता है। लेकिन बहरहाल हम लोग एनडीए अलायंस में हैं अभी और ये सब इस वक्त कहने की बात नहीं है। लेकिन नीतीश कुमार पहले भी थे, लोग चाहते थे कि वो प्रधानमंत्री बने, आज भी लोग चाहते हैं और मुझे लगता है कि इस रिजल्ट के बाद उनसे उम्मीदें लोगों को ज्यादा बढ़ी।